Good morning. ಈ ಧರ್ಮಸ್ಥಳದ ಮಹಜರ್ ನಡೀತಾ ಇದೆ. ಧರ್ಮಸ್ಥಳದಲ್ಲಿ ಸ್ಪಾಟ್ ಮಹಜರು SIT ಅವರು ಮಾಡ್ತಾ ಇದ್ದಾರೆ. That is what the latest update. SIT ಅವರು ತಾವೇ ಸ್ಥಳ ಮಹಜರ್ ಮಾಡಲಿಕ್ಕೆ ವಿಟ್ನೆಸ್ನ ಕರ್ಕೊಂಬಂದು ಸ್ಥಳವನ್ನ, ಅದೇ ಇವನು ಸ್ಕೆಲಿಟನ್ ಕೊಟ್ಟನಲ್ಲ, ನಮ್ಮ ಭೀಮಾ ಕೊಟ್ಟಂತ ಸ್ಕೆಲಿಟನ್, ಯಾವ ಜಾಗದಲ್ಲಿ ಆ ಸ್ಕೆಲಿಟನ್ ಎಕ್ಸ್ಕವೇಷನ್ ಮಾಡಿ ತೆಗೆದ ಆ ಸ್ಥಳ ಮಹಜರ್ನ SIT ಅವರು ಮಾಡೋ ಸೂಚನೆ. ನೀವು ಕಂಗ್ರ್ಯಾಚುಲೇಷನ್ಸ್ ಕರ್ನಾಟಕ. SIT ಅವರು ಫೀಲ್ಡ್ ಇಳಿದವ್ರೆ. And it has to happen. I think SIT ಅವರು ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮೆಲ್ಲರ ನಂಬಿಕೆ. ಆಸ್ ಎ ಫೀಲ್ಡ್ ವರ್ಕ್ ಇವತ್ತು ಅಲ್ಲಿ ಅಲ್ಲೊಂದು ಸೌಂಡ್ ಇಲ್ಲೊಂದು ಸೌಂಡ್ ಹೊಟ್ಟೋಗ್ಬೇಕಾಗತ್ತೆ. ಯಾಕೆ ಇದು? SIT ಅವರು ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ. It's a really wonderful step. ನಾವು SIT ಅವರು ಏನ್ ಮಾಡ್ತಾರಪ್ಪ, ಆಕ್ಟಿವೇಟ್ ಆಗ್ತಾರಿಲ್ಲ. From today SIT activate ಆಗಿದೆ. That's a great message. ಅಂದ್ರೆ ನಾವು ಯಾವ SIT ಮೇಲೆ ನಂಬಿಕೆ ಇಟ್ಟಿದ್ರು ಆ SIT ಅವರು ಇವತ್ತು ಮಹಜರ್ ಮಾಡಿ I think ಜನರಿಗೆ ಎಸ್ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ that's wonderful work. ಜೊತೆನಲ್ಲಿ ಒನ್ ಮೋರ್ ಅಪ್ಡೇಟ್, ನಟಿ ramya ಅವ್ರಿಗೆ ಬೆದರಿಕೆ ಮೆಸೇಜ್ಗಳನ್ನ ಕಳಿಸ್ತಾ ಇರುವಂತ ಹಳೆ ಬೇವರ್ಸಿಗಳ ಏನೋ ಬಂದಿರೋದು ನಿಮ್ಗೆ. ಕರ್ನಾಟಕದಲ್ಲಿ ಏನೋ ಮಾಫಿಯಾಗಳ, ಒಂದ್ ಕಡೆ ಆಟೋ ಮಾಫಿಯಾ, ಒಂದ್ ಕಡೆ ಪೊಲೀಸ್ ಮಾಫಿಯಾ, ಒಂದ್ ಕಡೆ ರಾಜಕಾರಣಿಗಳ ಮಾಫಿಯಾ, ಒಂದ್ ಕಡೆ ಬೆಡ್ ಮಾಫಿಯಾ, ಒಂದ್ ಕಡೆ ಸ್ಟಾರ್ ಹೋಟೆಲ್ ಮಾಫಿಯಾ, ಇಲ್ಲಿ ಬೇವರ್ಸಿ ಮಾಫಿಯಾ. ಏನಕ್ರೋ ಮೆಸೇಜ್ ಮಾಡ್ತೀರಾ? ನನ್ನ ನಟಿಗೆ ಯಾಕೋ ಏನೋ ಅನ್ಕೊಂಡಿದ್ದೀರಾ ನೀವೆಲ್ಲ? ಏನ್ ಅನ್ಕೊಂಡಿದ್ದೀರಾ? ಕರ್ನಾಟಕದಲ್ಲಿ ಪೊಲೀಸರು ಬದುಕಿದಾರಾ? DGP Salim ಅವರೇ, ಒಬ್ಬ ನಟಿಗೆ ಮರ್ಡರ್ ಮಾಡ್ತೀವಿ ಅಂತ ಮೆಸೇಜ್ ಮಾಡಿದ್ರೆ what is the message of this? ಈ ಬೇವರ್ಸಿಗಳು ಏನ್ ಮೆಸೇಜ್ ಕೊಡ್ತಾ ಇದ್ದಾರೆ? ಕರ್ನಾಟಕದಲ್ಲಿ DGP ನಿಜವಾಗ್ಲೂ ಪೊಲೀಸ್ ಇಲಾಖೆ ಬದುಕಿದ್ಯಾ? ಒಬ್ಬ ನಟಿಗೆ, ಒಬ್ಬ ramya ನಟಿಗೆ ಬಿಡಲ್ಲ ಅಂತಂದ್ರೆ ಇನ್ನು ಸಾಮಾನ್ಯ ಜನರ ಗತಿ ಹೆಂಗೆ? ಅದೇ ರೇಣುಕಾ ಸ್ವಾಮಿ ಕೊಲೆ ಮಾಡ್ದಂಗೆ ramyaನು ಮಾಡ್ತಾರಂತೆ. ಆ ಬೇವರ್ಸಿಗಳು ಅಷ್ಟು ಮೆಸೇಜ್ ಮಾಡ್ತಾರಂತೆ, ಪೊಗರೆಷ್ಟಿರ್ಬೇಕು. ಪೊಲೀಸರು ಲಾಟಿಗೆ ರೆಡ್ ಕಲರ್ ಹಾಕಿ ಸ್ವಲ್ಪ ಸ್ವಲ್ಪ ರುಚಿ ತೋರಿಸ್ಬೇಕು. ನಾವು ಫ್ರೀ ಇದೀವಿ, ನಾನು ಖಂಡಿತ ನಿಮ್ಗೆ ಸಪೋರ್ಟ್ ನಿಂತ್ಕೊಂತೀನಿ, ವಿಡಿಯೋ ಮಾಡಲ್ಲ ನಿಮ್ ವಿರುದ್ಧವಾಗಿ. ಪೊಲೀಸರು ಫುಲ್ ಆಕ್ಟಿವ್ ಆಗಬೇಕು. ಎತ್ತಾಕೊಂಬನ್ನಿ, ಯಾರಂತ ಐಡೆಂಟಿಫೈ ಮಾಡಿ. You should get them to station. And ಇದೆಲ್ಲ ಒಬ್ಬ ನಟಿಗೆ ಜೀವನ ಮಾಡೋಕ್ಕಾಗಲ್ಲ ಮೆಸೇಜ್ ಮಾಡ್ತಾರೆ ಅಂತಂದ್ರೆ ಸಾಮಾನ್ಯ ಜನರ ಗತಿ ಹೆಂಗ್ರಿ? ಕರ್ನಾಟಕದ DGP, home minister ಏನ್ರಿ, ಒಬ್ಬ ನಟಿಗೆ ರೇಣುಕಾ ಸ್ವಾಮಿ ತರ ಕೊಲೆ ಮಾಡ್ತಂತ ಮೆಸೇಜ್ ಮಾಡಿದ್ರೆ ಯಾವ ಸಮಾಜದಲ್ಲಿ ಬದುಕ್ತಾ ಇದೀವಿ ನಾವು? ಏನ್ ಮಾಫಿಯಾಗಳ? ಅಂಡರ್ ವರ್ಲ್ಡ್ ಆಕ್ಟಿವೇಟಾ? ಬಟ್ಟೆ ಬಿಚ್ಚಿಸ್ತೀನಿ, ಇದೇ ತರ ನಡೀಲಿ, ಬಟ್ಟೆ ಬಿಚ್ಚಿಸ್ತೀನಿ. Thank you.